ಅಲ್ಲ, ಈ ಅಮ್ಮು ಇಲ್ಲೇನು ಮಾಡ್ತಾವಳೆ? ಅಮ್ಮು, ಅಮ್ಮು, ಅಮೂಲ್ಯ.
ಆ, ಹೇಳು ಗಣೇಶ್, ಏನು? ಅಲ್ಲ, ನೀನು ಇಲ್ಲೇನ್ ಮಾಡ್ತಾ ಇದೀಯಾ?
ಏನಿಲ್ಲ, ನಮ್ಮ ಹೊಲ ಇಲ್ಲಿ ನಮ್ಮ ಹೊಲ ಕಾಣ್ತೈತಲ್ಲ, ಇದು ನಮ್ಮದೇ ಹೊಲ. ಅದಕ್ಕೆ ಸ್ವಲ್ಪ ಅಪ್ಪಾಜಿ ಏನೋ ಕೆಲಸ ಐತಿ ನೋಡ್ಕೊಬಂತ ಕಳ್ಸಿದ್ರು, ಅದಕ್ಕೆ ಬಂದಿದ್ದೆ. ನೀನೇನು ಮಾಡ್ತಿದ್ದೆ ಇಲ್ಲಿ?
ಏನ್ ಮಾಡ್ಲಿ, ಏನು ಇಲ್ಲ. ನಮ್ಮ ಅಜ್ಜಿ ತಾತ ಅವ್ರು ಇ- ಇಲ್ಲೇ ಅಲ್ವಾ ಪಕ್ಕದಲ್ಲಿ ಹೊಲ. ಅವರು ಏನೋ ಕೆಲಸ ಮಾಡ್ತಾ ಇದ್ರು, ಅದಕ್ಕೆ ಅಜ್ಜಿ ನೀರ್ ತಕೊಬಂತ ಹೇಳಿತ್ತು, ಅದಕ್ಕೆ ತಗೊಬಂದ್ ಕೊಟ್ಟು ಹೋಯ್ತಾ ಇದ್ದೀನಿ. ಸರಿ, ನಾನು ಬರ್ತೀನಿ, ಟೈಮ್ ಆಯ್ತು.
ಅಮ್ಮು, ಅಮ್ಮು, ನಿಂತ್ಕೋ ಅಮ್ಮು, ಯಾಕೆ ಕೋಪ ಮಾಡ್ಕೋತಾ ಇದೆಯಾ? ನೋಡು, ನಿಂತ್ಕೋ ಇಲ್ಲ ನಿಮಿಷ.
ಅಲ್ಲ, ಏನ್ ಗಣಿ ನಿಂದು? ಏನ್ ಹೇಳಿ?
ಅಲ್ಲ, ಯಾಕೆ ಅಮ್ಮು ಇಷ್ಟು ಕೋಪ ಮಾಡ್ಕೋತಾ ಇದೆಯಾ? ನೋಡು, ನಮ್ಮ ಅಮ್ಮ ಸ್ವಲ್ಪ ಹಂಗೆ, ಅವತ್ತು ನಿನ್ನ ಮಂತಕ್ಕೆ ಬಂದೆ ಅಂತ ಹಂಗೆಲ್ಲ ಬೈದ್ರು ಅಂತಾನೆ. ಪ್ಲೀಸ್ ಅದೇನು ತಲೆಗಿಕ್ಕಬೇಡ, ನಮ್ಮ ಅಮ್ಮ ಸ್ವಲ್ಪ ಹಂಗೆ ಹಂಗೆ ಆಡುತ್ತೆ, ಅದಕ್ಕೆ ನೀನು ಇಷ್ಟೆಲ್ಲ ಇದು ಮಾಡೋದ? ಪ್ಲೀಸ್ ಅಮ್ಮು, ಬೇಜಾರು ಮಾಡ್ಕೋಬೇಡ.
ಅಲ್ಲ, ಯಾರಾದ್ರೂ ಮನೆಗ್ ಬಂದವ್ರಿಗೆ ಆ ಥರ ಎಲ್ಲ ಮಾತಾಡ್ತಾರಾ? ಅಲ್ಲ, ನಿಮ್ಮ ಅಮ್ಮಂಗೇನ್ ಅಷ್ಟು ಗೊತ್ತಾಗಲ್ವಾ ಗಣಿ? ಆ, ನಂಗಂತೂ ಎಷ್ಟು ಬೇಜಾರಾಯ್ತು ಗೊತ್ತಾ? ಏನ್ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಛೀ, ನಂಗಂತೂ ಕೇಳಿಸ್ಕೊಂಡು ಬೇಜಾರಾಗೋಯ್ತಪ್ಪ. ಆ, ನಾನಂತೂ ಇನ್ಯಾವತ್ತೂ ನಿನ್ನ ಮಾತಾಡ್ಸ್ಬಾರ್ದು ಅನ್ಕೊಂಡಿದ್ದೆ, ಏನೋ ಸಿಕ್ಕಿದೆಲ್ಲ ಅಂತ ಮಾತಾಡ್ಸ್ದೆ ಅಷ್ಟೇ.
ಅಲ್ಲ, ನಾನು ಹೇಳಿವ ಅಮ್ಮು, ನಮ್ಮ ಅಮ್ಮ ಸ್ವಲ್ಪ ಹಂಗೆ ಅಂತ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೋ. ನೋಡು, ಇವಾಗ ಹೆಂಗಂತೀಯ, ನಮ್ಮಿಬ್ರು ಮದುವೆ ಆದಮೇಲೆ ನೀನೇ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ?
ಹ್ಮ್, ಹೋಗು ಗಣಿ, ಏನೇನೋ ಮಾತಾಡ್ಬೇಡ ನೀನು.
ಬಾರೆ ಅಮ್ಮು, ಏನು ಇಷ್ಟ ನಾಚ್ಕತಿಯ? ನಾನು ಏನಂದೆ ಅಂತ? ಬಾಯ್ಲೋ ನಿಮಿಷ.
ಬಿಡು ಗಣಿ, ಕ- ಗಣಿ ಕೈನ ನೀನು. ಏನ್ ಮಾತಾಡ್ತಿದ್ರೆ ಕೈ ಹಿಡ್ಕೋತೀಯ. ಆ, ನಿಮ್ಮ ಅಮ್ಮ ಏನೋ ನೋಡ್ಬೇಕು ಇವಾಗ ಎಲ್ಲ ಸಿನ ಬಂದು. ಏನಿಲ್ಲ, ಆಮೇಲೆ ಕಾಲೇಜಿರೋ ಕೈ ತಗೊಂಡು ನಂಗೆ ಹೊಡಿತಾರೆ ಅನ್ಸ್ತದಲ್ವಾ? ಏನ್ ಅಂದ್ರು ಅಷ್ಟು ಓವರ್ ಆಗಿ ಆಡ್ತಾರಪ್ಪ ನಿಮ್ಮಮ್ಮ. ನಂಗಂತೂ ಒಂಚೂರು ಇಷ್ಟ ಆಗಲ್ಲ. ಏನ್ ಆ ತರ ಬೈತಾರ ಮನೆಗ್ ಬಂದವ್ರನ್ನ? ಸ್ವಲ್ಪ ಆದ್ರೂ ಇರ್ಬೇಕು. ಏನ್ ಏನ್ ತಕ್ ಬಂದಿದ್ದಾರೆ, ಯಾತಕ್ ಬಂದಿದ್ದಾರೆ ಅಂತ. ಒಳ್ಳೆ ಹೆಂಗ್ ಮಾತಾಡ್ತಾರೆ ನೋಡು. ನಿಜ, ನಮ್ಮ ನಿಮ್ಮ ಅಜ್ಜಿ ಬಂದು ನಮ್ಮ ಅಜ್ಜಿ ಹತ್ರ ಮಾತಾಡಿದ್ರು, ಹಿಂಗೆಲ್ಲ ಬೇಜಾರ್ ಮಾಡ್ಕೋಬೇಡಿ, ಹಂಗೆ ಹಿಂಗೆ ಅಂತ. ಇಲ್ಲ ಅಂದ್ರೆ ನಾನು ಯಾವತ್ತೂ ನಿನ್ನ ಮಾತೇ ಆಡಿಸ್ತಾ ಇರ್ಲಿಲ್ಲ.
ನಾನು ಹೇಳಿವ ಅಮ್ಮು, ನಮ್ಮ ಅಮ್ಮ ಸ್ವಲ್ಪ ಹಂಗೆ ಅಂತ, ಒಂದು ಸ್ವಲ್ಪ ಕೋಪ ಜಾಸ್ತಿ ನಮ್ಮ ಅಮ್ಮಂಗೆ, ಆ ಬಾಯೋದಂಗೆ ಮಾತಾಡ್ಬಿಡ್ತದೆ. ಹಂಗಂತ ನೀನು ಅದೆಲ್ಲ ತಲೆಗಿಕ್ಕತ್ತಾರ ಹೇಳು? ಅದು ಬಿಡು, ಇನ್ನೇನು ಸಮಾಚಾರ? ಯಾವಾಗ ಹೋಗ್ತೇವೆ ಊರಿಗೆ?
ಅಲ್ಲ, ಏನು ಮಾತಾಡ್ತೀರಿ, ಯಾವಾಗ ಹೋಗಿ ಯಾವಾಗ ಹೋಗ್ತೀಯ ಅಂತ ಇದೆಯಲ್ಲ, ಏನ್ ಕಳ್ಸೋದ್ರಲ್ಲ ಇದೆಯಲ್ಲ, ಹೋಗ್ತೀನಿ ಬಿಡು ಆ, ಬೇಗನೆ.
ಹಂಗಲ್ಲ ಅಮ್ಮು, ಕೇಳಿದೆ ಅಷ್ಟೇ, ಯಾವಾಗ ಹೋಗ್ತೀಯ ಏನು ಎತ್ತ ಅಂತ. ಒಂದು ವಾರ ಆಯ್ತಲ್ಲ ಬಂದು, ನಿಮ್ಮಮ್ಮನೂ ಸ್ವಲ್ಪ ಹಂಗೆ ಅಲ್ವಾ, ಕಳ್ಸಲ್ಲ ಎಲ್ಗೂ. ಏನಾರ ಕಾಲೇಜ್ ಗೀಲೇಜ್ಗೆ ಹೋಯ್ತೀಯಾ ಇದು ಮುಂದಕ್ಕೆ ಓದೋಕ್ಕೆ, ಇಲ್ಲ ಹೆಂಗೆ ಮಾಡ್ತೀಯಾ ಪ್ಲ್ಯಾನು ಅಂತ ಕೇಳ್ತಾ ಇದ್ದೀನಿ. ನಾನೇನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಮ್ಮು. ಇವಾಗ ಕೆಲಸ ಇಲ್ಲ, ಏನೂ ಇಲ್ಲ, ಏನು ಮಾಡಬೇಕು? ನಂಗಂತೂ ಫುಲ್ ಟೆನ್ಷನ್ ಆಗ್ಬಿಟ್ಟೈತೆ. ಅಯ್ಯೋ, ನಾನಂತೂ ನಿನ್ನ ಬೇರೆ ಪ್ರೀತಿ ಮಾಡ್ಬಿಟ್ಟಿದ್ದೀನಾ, ಇವಾಗ ಕೆಲ್ಸಕ್ಕೆ ಹೋಗ್ಬೇಕು ಇಲ್ಲ ಓದಕ್ಕೆ ಹೋಗ್ಬೇಕು ಒಂದು ಗೊತ್ತಾಯ್ತಿಲ್ಲ. ಮನೇಲಿ ಬೇರೆ ಏನು ಕಾಲೇಜ್ ಮುಗ್ದು ಅಲ್ಲೇ ಮೂರ್ನಾಲ್ಕು ತಿಂಗಳಾಯ್ತು, ಮನೆಗೆ ಬಿಕ್ಕು ಕುಡ್ಸಿದ್ದಿಲ್ಲ ಅಂತ ನಮ್ಮ ಅಮ್ಮ ಸುಮ್ಮನೆ ಕಿರ್ಚಾಡ್ತದೆ. ಇವಾಗ ಏನು ಮಾಡಿ ಅಂತಲೇ ಗೊತ್ತಾಯ್ತಿಲ್ಲ. ಎಲ್ಲಾರ ಕೆಲಸ ಹುಡ್ಕಾನ ಅಂದರೆ ಏನು ಹದಿನೈದು ಸಾವಿರದ ಮೇಲೆ ಒಬ್ರು ಕೊಡೋಕ್ಕಿಲ್ಲ.
ಎಕ್ಸಾಮ್ ಕಟ್ಕೋಬೇಕು ತಾನೇ? ನಾನು ಅವತ್ತಿಂದ ಹೇಳ್ತಾ ಇಲ್ವಾ ನಿಂಗೆ, ಎಕ್ಸಾಮ್ ಕಟ್ಟು ಗಣೇಶ್ ಅಂತ ಹೇಳಿದ್ರೆ ನೀನೇನು ತಲೆಗೆ ಹಾಕತ್ತಾ ಇಲ್ಲ. ಇವಾಗ ನೋಡು ಹೆಂಗಾಗೈತ್ ಪರಿಸ್ಥಿತಿ ಅಂತ. ನೀನು ಅಷ್ಟೇ ಬೇಗ ಏನಾರ ಒಂದ್ ಚೆನ್ನಾಗಿರೋ ಕೆಲ್ಸಕ್ಕೆ ಹೋಗು, ಇಲ್ಲಾಂದ್ರೆ ಏನ್ ಹೇಳು, ನಮ್ ಪ್ರೀತಿಗೆ ಬೆಲೆನೇ ಇರಲ್ಲ ಆಮೇಲೆ ನೀನ್ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ. ಪ್ಲೀಸ್ ಅರ್ಥ ಮಾಡ್ಕೋ ಗಣೇಶ್. ಆ, ನೋಡು ಏನ್ ಮಾಡ್ತೀಯ ಅಂತ ಎಲ್ಲ ನಿನ್ ಕೈಲೈತೆ.
ಹ್ಞೂ ಅಮ್ಮು, ನಂಗೂ ಅದೇ ಟೆನ್ಷನ್ ಆಗ್ಬಿಟ್ಟೈತೆ. ಏನಾರ ಕೆ ಎಕ್ಸಾಮಿಗೆ ಕಟ್ಟಬೇಕು, ಇಲ್ಲ ಎಲ್ಲಾರ ಚೆನ್ನಾಗಿರೋ ಕೆಲ್ಸಕ್ಕೆ ಹೋಗ್ಬೇಕು, ಏನಾರ ಒಂದು ಮಾಡಬೇಕು ಅಮ್ಮು. ಹಿಂಗೆ ಇದ್ರೆ ಆಗಲ್ಲ. ಆಮೇಲೆ ನಾನು ತಾನೇ ಹೆಂಗೆ ಬಂದು ಮನೆಗೆ ಎಣ್ಕೊಂಡು ಅಂತ ಕೇಳಿ ಅಲ್ವಾ?
ಹ್ಞೂ ಸಾಕ್ ಸಾಕ್, ಇವಾಗ ಏನ್ ಕೇಳೋದು? ಹೋಗೋದೇನ್ ಕೆಲಸ ನೋಡೋಗು, ನಂಗೆ ಮನೆಗೆ ಹೋಗ್ತೀನಿ. ಅಜ್ಜಿ ಏನೋ ಒಂಚೂರು ಕೆಲಸ ಮಾಡಕ್ಕೆ ಐತೆ, ಮನೆಗೆ ಹೋಗಿ. ನಾಳೆಗೆ ಊರಿಗೆ ಹೋಗ್ತಾ ಇದೀನಿ ನಾನು.
ಏನೇ ಮಾತಾಡ್ತಿದ್ಯಮ್ಮು? ಅಲ್ಲ, ಇನ್ನೊಂದು ಸ್ವಲ್ಪ ದಿನ ಇರ್ಬೇಕು ತಾನೇ, ಏನು ನಾಳೆಗೆ ಹೋಯ್ತಿದ್ಯಾ? ಸುಮ್ಮನೆ ಇರು, ಇನ್ನೊಂದು ವಾರ ಇರುವ ಹೋಗಿವಂತೆ.
ಏ ಇಲ್ಲ ಕಣಿ, ಅಮ್ಮ ಫೋನ್ ಮಾಡ್ದೈತೆ, ಏನು ಹೋಗಲ್ಲ, ಆಲೆ ಒಂದ್ ವಾರ ಆಯ್ತಲ್ಲ, ಏನ್ ಬಂದದೇನು ಬದುಕು ಬಾಳು ನೋಡೋದ್ ಬಿಟ್ಟು ಕೆಲಸನ ಓದೋದು ನೋಡೋದ್ ಬಿಟ್ಟು ಊರ್ಗ್ ಹೋಗ್ ಕೂತಿದ್ಯಾ ಹಂಗೆ ಹಿಂಗೆ ಅಂತ ಬೈತೈತೆ. ಅದಕ್ಕೆ ಹೋಗ್ಬೇಕು ಅಮ್ಮ, ಹೋಗ್ಬೇಕು ಇವನೇ ಗಣಿ.
ಯಾಕೆ ಏನೇನೋ ಮಾತಾಡ್ತಿದ್ಯಾ? ಏನಾಯ್ತು?
ಸ್ವಲ್ಪ ಕೆಮ್ಮು ಕಣ. ಸರಿ ಆಯ್ತು ಹೋಗ್ಲಾ, ಯಾರಾದ್ರೂ ನೋಡಿದ್ರೆ ಪ್ರಾಬ್ಲಮ್ ಆಗಲ್ವಾ? ಏ ನಿಂಗೆ ಅಷ್ಟು ಗೊತ್ತಾಗಲ್ವಾ? ಹೋಗ್ತೀನಿ ಅಂತ ಆಗಿಂದ ಹೇಳ್ತಾ ಇದೀನಿ, ನಿಂತ್ಕೊ ನಿಂತ್ಕೊ ಅಂತ ಹೇಳ್ತಾನೆ ಇದ್ಯಾ. ಒಳ್ಳೆ ದಡ್ಡನ್ ತರ ಆಡ್ತಾ ಇದ್ದೀನಿ ಒಂದೊಂದ್ಸರಿ ನೀನು.
ಏನಮ್ಮು ಹಿಂಗೆ ಆಡ್ತೀಯ ಒಳ್ಳೆ ನೀನು? ಏನೋ ನಿನ್ನ ನೋಡ್ಬೇಕು ಅನ್ಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ ಅಂತ ಹೇಳ್ದೆ. ಅದಕ್ಕೆ ನಿಂಗೆ ಬೈತಿಲ್ಲ, ಯಾವಾಗಲೂ ಬೈತಾನೆ ಇರ್ತೀನಿ ನನಗೆ. ಸರಿ ಆಯ್ತು ಬಿಡು, ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿಂಗೆ.
ಹ್ಞೂ ಹೌದಂತೆ, ಒಳ್ಳೆ ಹುಚ್ಚನ್ ತರ ಆಡ್ಬೇಡ ಗಣಿ ನೀನು, ತಿಕ್ ತಿಕ್ಲನ್ ತರ. ಹೇಳ ಮಾತಾಡು ನೋಡ ಹೆಂಗ್ ಮಾತಾಡ್ತೇವಳೆ. ಹೌದು, ನಿನ್ ಮೇಲೆ ಪ್ರೀತಿನೇ ಇಲ್ಲ ನಂಗೆ, ಹೋಗು.
ಅಮ್ಮು ನಿಂತ್ಕೊಳ್ಳೆ ಹೋಗುವಂತೆ, ಬಾರ ಇಲ್ಲಿ.
ಏ ಗಣಿ ಬಿಡು ಕೈಯ, ತಿಕ್ಲನ್ ತರ ಆಡ್ಬೇಡ ನೀನು. ಏನ್ ಕೈ ಹಿಡ್ಕೊತಾ ಇದ್ದೀಯ? ಯಾರನ್ನ ನೋಡಿದ್ರೆ ಏನ್ ಅನ್ಕೋತಾರೆ ಹೇಳು? ಅಷ್ಟು ಪರಿಜ್ಞಾನ ಬೇಡವ ನಿಂಗೆ? ಬಿಡು ಗಣಿ.
ಸುಮ್ಮನೆ ಇರು ಅಮ್ಮು, ಯಾರು ನೋಡ್ತಾರೆ? ಒಂದು ಮುತ್ತಾದ್ರೂ ಕೊಡೆ, ಎಷ್ಟೊಂದು ದಿನ ಆಯ್ತಲ್ಲ.
ಥೂ ಮಾನ್ಗೆಟವನೆ, ಸುಮ್ಮನೆ ಹೋಗ. ಏನ್ ಅಷ್ಟು ಗೊತ್ತಾಗಲ್ವಾ ನಿಂಗೆ? ಇದೇ ನಮ್ಮ ಮನೇನಾ? ಏ ಬಿಡು ಗಣಿ ಕೈನ ನೀನು. ಎಳ್ಳಿ ಇದು ಮೊದ್ಲೇ, ಯಾರ್ಕನ ಗೊತ್ತಾದ್ರೆ ಸುಮ್ಮನೆ ತಲೆನೋವಾಗುತ್ತೆ. ಬಿಡು ಗಣಿ. ಯವ್ವ ಶಿವನೇ, ಇವು ಕೆಂಪದ ಗೇಡ್ಗಲೆ ಅಲೆ, ಈ ಚಿಕ್ಕರಂಗಕ್ಕನ್ ಮೊಮ್ಮಗಳು ಈ ಗಣೇಶನ್ ಜೊತೆಗೆ ಏನ್ ಬಿನ್ ಏನೇನೋ ಮಾಡ್ತಾಳಲ್ಲ. ಯವ್ವ ಯವ್ವ ಯವ್ವ, ನೋಡಕೈತೆಲ್ಲ ಎರಡು ಕಣ್ಣಿದೆ. ಏ ಗಣೇಶ, ಗಣೇಶ,
ಓ ಚಂದ್ರಮತಿ, ಹೇಳಿ ಆಂಟಿ. ಏನು?
ಏ ಅಮ್ಮು, ಏನ ನೀನು? ಅಲ್ಲ ನಿನ್ನ ಬಾರಿ ಒಳ್ಳೆ ಹುಡುಗಿ ಅನ್ಕೊಂಡಿದ್ದೆ, ಏನ್ ಇಂಥ ಬುದ್ಧಿ ಕಲ್ತಿದ್ದಲ್ಲ ನೀನು? ಆ ಅಲ್ಲ ಏನ್ ನಿಮ್ಮ ಅವ್ವ ನನ್ನ ಮಗಳು ಹಂಗೆ, ನನ್ನ ಮಗಳು ಹಿಂಗೆ, ನನ್ನ ಮಗ ಸರಿ ಇಲ್ಲ, ನನ್ನ ಮಗಳು ಗೀತನ್ ಜೊತೆ ಓಡೋಗ್ಬಿಟ್ಟೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗ ಆಡೋಳು. ನೀನೇನ್ ಮಾಡ್ತೀರ ಕೆಲ್ಸ? ಆ ಓಯ್ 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 ಓಯ್, ನೋಡ್ದೆ ಹೆಂಗಿದ್ಯಾ ಕತೆಯ? ಆ ಅಲ್ಲ ಏ ಗಣೇಶ, ನಿಂಗ್ ತಾನೇ ಬುದ್ಧಿ ಬೇಡವಾ? ಆ ಅಲ್ಲ ನೀನು ಇಂಥ ಕೆಲಸ ಮಾಡ್ತಿದ್ದಲ್ಲ ನೀನು, ನಿಮ್ಮ ಅವ್ವ ಕಷ್ಟಪಟ್ಟು ಓದ್ಸಿ ನಿನ್ನ ರಾಧ. ಆ ನೀನು ಇಂಥ ಕೆಲಸ ಮಾಡ್ತಿದ್ದಲ್ಲ ಈ ಹುಡುಗಿ ಜೊತೆಗೆ, ನಾಚಿಕೆ ಜನ್ಮಕ್ಕೆ ನಿಮ್ಗೆ? ಥೋ, ಏ ಎಲ್ಲಿಂದ ಬರ್ತಾವ ಏನು? ವಯ ವಯ ವಯ, ಇರು ಇರು, ನಿಮ್ಮ ಅವ್ವಂಗೆ ಹೇಳ್ತೀನಿ.
ಕರೆ ಏ ಅಮ್ಮು, ಏ ಅಮೂಲ್ಯ, ನಿಂತ್ಕೊ ಅಲ್ಲಿ, ನಿಂತ್ಕೊ ನಿಂತ್ಕೊ. ನಿಮ್ಮ ಅಜ್ಜಿ ತಕ್ ಬರ್ತೀನಿ ರೋಸಿ. ಅವ್ವ ಯವ್ವ ಯವ್ವ, ನೀವು ಸುಮಾರಾದವರಲ್ಲ ಬಿಡಿ, ನೀವು ಸುಮಾರಾದವರೇ. ಅವ್ವ, ಎಂತ ಆಟ ಆಡ್ತಿದ್ದೀರಾ ಈ ವಯಸ್ಸಿಗೆ?
ಏ ಆಂಟಿ, ಏನು ಹಂಗಾಡ್ತಿದ್ರೆ ಅವಳೆ ನೀವು? ಅಲ್ಲ, ಇವಾಗ ಏನಾಗೋಯ್ತು ಅಂತ ಹಂಗಾಡ್ತಿದ್ರೆ? ಏ ಹೋಗಿ.
ಏಯ್, ನಿಂತ್ಕೊಳ್ಳ ಅವಳೆ. ಅವಳು ಅವನು ಯಾವನು ಕಂಡಿದ್ದೀನಿ ಅಲ್ಲ ಕಣೆ. ನೀನು ಇಂಥ ಕೆಲಸ ಮಾಡೋದು ನಿಮ್ಮ ಅವ್ವಂಗೇನೋ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊತಾಳೆ ಹೇಳು. ಏನೋ ಓದ್ಕೊಂಡು ಬರ್ಕೊಂಡು ನಾಲ್ಕು ಅಕ್ಷರ ಕಲ್ತು ಒಳ್ಳೆ ಕೆಲ್ಸಕ್ಕೋಗಿ ವಿದ್ಯೆ ಕಲ್ ಇದು ಮಾಡ್ಕೊಳ್ಳೋದು ಬಿಟ್ಟು, ನಾ ಕಾಸು ದುಡ್ಕೊಳ್ಳೋದು ಬಿಟ್ಟು ಈ ಹೆಣ್ಣಿನ ಜೊತೆಗೆ ಇಲ್ಲಿ ಬಿಂಕ ಬಿಂಡಣ ಮಾಡ್ಕೊಂಡು ಕೂತಿದ್ಯಾ? ಆ ಹಿಂಗ್ ಗೊತ್ತಾಕಿಲ್ವಾ ನಿಂಗೆ? ಥ್ವಾ, ಅಸಹ್ಯ. ಹ್ಮ್, ಏನ್ ಏನ್ ಬುದ್ಧಿ ಕಲ್ತಿದ್ದೀರೋ ನೀವೆಲ್ಲರೂ?
ಆಂಟಿ, ಏನೋ ಮಾಡ್ಬಾರ್ದು ಮಾಡಿದ್ವಿ ಅಂತ ಹಿಂಗಾಡ್ತಿದ್ರಲ್ಲ ಅವಳೆ. ನಾವು ಫ್ರೆಂಡ್ಸು ಕಣಟಿ, ಫ್ರೆಂಡ್ಸು. ನೀವೇನೇನೋ ತಪ್ಪು ತಿಳ್ಕೊಬೇಡಿ.
ಫ್ರೆಂಡ್ಸು ಕೈಯು ಮೈಯು ಮುಡ್ಸ್ಕೊಂಡು ಹಂಗಾಡ್ತಾರೆ. ಆ ನಂಗೆ ಗೊತ್ತಾಕಿಲ್ಲ ಅನ್ಕೊಂಡಿದ್ದೆ, ನನ್ನ ದಡ್ಡಿ ಅನ್ಕೊಂಡಿದ್ದೆ. ಇಲ್ಲ ಇಲ್ಲ, ನಿಮ್ಮ ಅಜ್ಜಿಗುವ ನಿಮ್ಮ ಅಮ್ಮಗುವ ಹೇಳ್ತೀನಿ ಇರು, ಹೇಳ್ತೀನಿ ಹೇಳ್ತೀನಿ. ಇಬ್ರಿಗೂ ಸರ್ರೆ ಗ್ರಾಸರ ಬಿಡ್ಸಿಸ್ತೀನಿ ಇರು. ಅವ್ವ ಯವ್ವ ಯವ್ವ ಯವ್ವ, ಏನು ಅಮ್ಮೂರವ್ವ, ನನ್ನ ಮಗಳು ಹಂಗೆ, ನನ್ನ ಮಗಳಿಂಗೆ, ಆ ನನ್ನ ಮಗ ಒಬ್ಬಿ ತಲೆಯ ಗೀತ ಕೆಡ್ಸ್ಬಿಟ್ಲು ಅಂತ ಒಂದೊಂದು ಮಾತಾಡೋಳೆ. ಈಗ ಅವಳ ಮಗಳದಯ್ಯ ಹಿಂಗಾಗೈತಲ್ಲ. ಅವ್ವ ಯವ್ವ, ಮಾಡ್ತೀನಿ ಮಾಡ್ತೀನಿ ಇರು. ಆ ನನ್ ಮಾತ್ರ ಸುಮ್ಮನಿರಕ್ಕಿಲ್ಲ. ಹೇಳ್ತೀನಿ ಹೇಳ್ತೀನಿ, ಊರಾಗಿರೋರ್ಗೆ ಎಲ್ಲ ಹೇಳ್ತೀನಿ ನಿಮ್ ಕತೆಯ. ನಮ್ಗೆ ಎಲ್ಲ ಗೊತ್ತಾಗೋಯ್ತು ಅಂತ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ನಂಗೆ ಅನುಮಾನ ಇತ್ತು, ಏನ್ ಅಮ್ಮು ಯಾವತ್ತೂ ಹೋಗ್ದಿರೋಳಿ ಮಂತಕ್ಕೆ ಯಾವಾಗ್ಲೂ ಗಂಟ್ಕೊಂದ್ಸರಿ ಗಂಟ್ಕೊಂದ್ಸರಿ ತಿರ್ಗೊಳಲ್ಲ. ಆಗ್ಲೇ ಅನುಮಾನ ಬಂದಿತ್ತು, ಈಗ ಗೊತ್ತಾಗೋಯ್ತು ನೋಡು.
ಏ ಆಂಟಿ, ಬರ್ರಿ ಆಂಟಿ ಇಲ್ಲಿ. ಅದು ಏನು ಹಂಗಾಡ್ತಿದ್ರೆ ಅವಳೆ ನೀವು? ಏ ಬನ್ನಿಲೇ, ನೀವು ಅನ್ಕೊಳಂಗೆ ಏನೂ ಇಲ್ಲ. ಸುಮ್ಮನೆ ಇಲ್ಲದೆ ಇದು ಮಾಡ್ಕೊ ಬರ್ಬೇಡಿ ನೀವು. ಬರ್ರಿ ಆಂಟಿ ಇಲ್ಲಿ.
ಮುಚ್ಕೊಂಡು ನಾನೆಲ್ಲಿಗೆ ಬರ್ಬೇಕು ನಾನೆಲ್ಲಿಗೆ ಬರ್ಬೇಕು ಅಂತ ಹೋಗು ಹೋಗು ಸುಮ್ಮನೆ. ಮಾಡ್ತೀನಿ ಮಾಡ್ತೀನಿ ಇರು ನಿಂಗೆ.
ನೀವು ಅಮ್ಮಗೆ ತಿಕ್ಲೆ, ಯಾಕೆ ಹಿಂಗೆ ಆಡ್ತಾಳೊಳೆ? ಏ ಥೂ, ನಾವೇನಾರು ಮಾಡ್ಕೊಂಡು ಇವಳಿಗೆಂತ ಪ್ರಾಬ್ಲಮ್ ಅಂತ. ಅಯ್ಯೋ ದೇವ್ರೇ, ಇವಾಗ ಏನಪ್ಪ ಮಾಡೋದು? ನಮ್ಮ ಅಮ್ಮಂಗೆ ಹೋಗಿ ಏನೋ ಹೇಳಿರೇ. ಥೂ ತರಿಕೆ, ಏನಪ್ಪ ಮಾಡೋದು ಇವಾಗ? ಏನು ಇಲ್ಲಿ ಹಿಂಗೆ ಪ್ರಾಬ್ಲಮ್ ಆಗೋಯ್ತಲ್ಲ. ಅಯ್ಯೋ, ನನ್ನ ಅಮ್ಮ ಮತ್ತೆ ಕೇಳಬೇಕಿತ್ತು, ನಾನೇ ಸುಮ್ಮನೆ ಇದು ಮಾಡ್ಬಿಟ್ನಲ್ಲ. ಅಯ್ಯೋ, ಇವಾಗ ಏನು ಮಾಡೋದು?
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ, ಬರ್ತೀವಿ, ಕತೆ ಮುಂದುವರಿತದೆ.